ಮೈದನಂಚಿನ ಮಾತ ಅಣ್ಣನಾಗ್ಲಿ, ಅಕ್ಕನಾಗ್ಲಿ, ಅಮ್ಮನಾಗ್ಲಿ, ಆಂಟಿನಾಗ್ಲಿ, ಅಂಕಲ್ನಾಗ್ಲಿ, ಅಜ್ಜನಾಗ್ಲಿ, ಅಜ್ಜನಾಗ್ಲಿ, ದೊಡ್ಡಮ್ಮನಾಗ್ಲಿ, ದೊಡ್ಡಮ್ಮನಾಗ್ಲಿ, ಚಿಕ್ಕಮ್ಮನಾಗ್ಲಿ, ಚಿಕ್ಕಮ್ಮನಾಗ್ಲಿ, ಮಲ್ಲನಾಗ್ಲಿ, ಎಲ್ಲಿ ಆಗ್ಲಿ, ಎಲ್ಲಾಗ್ಲಿ, ಬರೋದಾಗ್ಲಿ, very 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 good afternoon. So <laughs> ನಮಸ್ಕಾರ ಮಾತಾಡಿಲ್ಲ. ಸುರುಕಾದ ಮೊದಲನೇದಾಗಿ ಇಂಥ ಒಂದು ಕಾರ್ಯಕ್ರಮದ ಭಾಗವಾಗಿದ್ದಕ್ಕೆ ತುಂಬ ತುಂಬ ಹೆಮ್ಮೆ ಆಗುತ್ತೆ. ಉದ್ಘಾಟಕರಾಗಿರುವಂತಹ ಮುಡಿತಾಯ ಸರ್ ಅದ್ಭುತವಾಗಿರುವಂತಹ ಮಾತುಗಳನ್ನ ಹೇಳಿದ್ರಿ sir. I am really inspired. ಅದೇ ರೀತಿ ದರ್ಶನ್ ಸರ್, ನಮ್ಮ ಹೊಸ ಡಿ ಸಿ ಅವರು ಬಂದಿದ್ದಾರೆ ಅಂಡ್ ಅವ್ರಿಗೂ welcome ಮಾಡ್ತೀನಿ ಈ ಕಾರ್ಯಕ್ರಮಕ್ಕೆ. ಅರುಣಾ ಕೆ ಸರ್ ಅವ್ರಿಗೂ ಕೂಡ, ಸಿದ್ಧಾರ್ಥ ಗೋಯಲ್ ಸರ್ಗೆ, ರವಿಶಂಕರ್ ಸರ್ಗೆ, ಉಮೇಶ್ ಪಿ ಸರ್ಗೆ, ಅದೇ ರೀತಿ ಶ್ರೀಮತಿ ಅಗ್ನಿತಾ ಐವನ್ ಅವರನ್ನ ಕೂಡ welcome ಮಾಡ್ತೀನಿ. And especially Shri Sudhir Kumar Reddy sir, ಇವ್ರನ್ನ ಏನಕ್ಕೆ ಲಾಸ್ಟ್ ಅಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹುಶಃ ಕಮಿಷನರ್ ಬಂದ ಮೇಲೆ ಏನೋ ಒಂದು ಪಾಸಿಟಿವಿಟಿ ತುಂಬಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. So that is very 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 important. And ಇನ್ನೊಂದು ವಿಷಯ ಏನು ಅಂತಂದ್ರೆ, ನಾನು ಅವರ ಸುದ್ದಿಗೋಷ್ಠಿ ಎಲ್ಲ ಫಾಲೋ ಅಪ್ ಮಾಡ್ತೀನಿ. ಅಂದ್ರೆ ನಮ್ ನಾ being citizen it is important. So ಅವರ ಮಾತಲ್ಲಿ ಅರ್ಥ ಆಗುತ್ತೆ, ನೀವು ಝೀರೋ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿರ್ಲಿ ಇಲ್ಲ ಹೈ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿರ್ಲಿ, you are same ಅಂತ. That is most important because ನಾನು ಯಾವಾಗಲೂ ಒಂದು ಫಾಲೋ ಮಾಡ್ತೀನಿ, ನಾವು ಕಾನೂನಾತ್ಮಕವಾಗಿ ಹೋಗ್ತಾ ಇದ್ರೆ ನಮ್ಗೆ ಯಾವ ಇನ್ಫ್ಲುಯೆನ್ಸು ಅಗತ್ಯ ಇಲ್ಲ. ಸೊ ನನ್ನ ಫ್ರೆಂಡ್ಸ್ ಕೆಲವೊಂದ್ಸಲ ನನ್ನ ಫ್ರೆಂಡ್ಸ್ ಕಾರೆಲ್ಲ ಇರುತ್ತೆ, ಟಿಂಟೆಡ್ ಕಾರೆಲ್ಲ, ಅಥವಾ ನನ್ನ ಜೊತೆ ಕಾರಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಕಿರಿಕಿರಿ ಮಾಡ್ತಾ ಇರ್ತಾರೆ, ನನಗೆ ಸೀಟ್ ಬೆಲ್ಟ್ ಹಾಕಬೇಕು, ಏನೇನೆಲ್ಲ ರೂಲ್ಸ್ ಇದೆ ಅದು ಫಾಲೋ ಮಾಡಬೇಕು. Because police ಅವ್ರು ಹಿಡಿದ್ರು ಕೂಡ ನಾನು ಆ ಪೊಸಿಷನಲ್ಲಿ ಇರಬೇಕು. ಸರ್ ಏನಾಯಿತು? ಸೊ ನಾನು I should be like I should be confident ಅವ್ರ ಹತ್ರ ಮಾತಾಡೋದಕ್ಕೆ, because ನಾನು ಕಾನೂನನ್ನ ಫಾಲೋ ಮಾಡ್ತಾ ಇದ್ದೀನಿ. ಆ ನಂಬಿಕೆ ಸುಧೀರ್ ಕುಮಾರ್ ರೆಡ್ಡಿ ಅವರಿಂದ ಬಂದಿದೆ ಮತ್ತೆ. ಸೊ ಅದಕ್ಕೊಂದು ಜೋರಾಗಿರುವಂಥ ಚಪ್ಪಾಳೆ. ಆ್ಯಂಡ್ ಇಂಥ ಒಂದು ಕಾರ್ಯಕ್ರಮ ಇನ್ನಷ್ಟು ಆಗಬೇಕು. ಜಾಸ್ತಿ ಮಾತಾಡಲ್ಲ ಅಂತ ಹೇಳಿದೀನಿ, ಒಂದು ಐದೇ ನಿಮಿಷ ಆಯ್ತಾ, because ನಿಮಗೆ ಬೋರ್ ಆಗ್ಬಿಟ್ಟಿದೆ ಡ್ರಗ್ಗು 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 ಅಂತ. ಆದ್ರೆ ಅರ್ಥ ಮಾಡದೇ ಇದ್ರೆ ನಿಮ್ಮ ಲೈಫು ಅಷ್ಟೇ ಬೋರ್ ಆಗುತ್ತೆ ಫ್ಯೂಚರಲ್ಲಿ, ಆಯ್ತಾ? ಒಂದ್ ಎರಡೇ ಎರಡು ಮೂರು ವಿಷಯ ಹೇಳ್ತೀನಿ. ಒಂದು, ಜೀವನದಲ್ಲಿ ನಶೆ, ನಶೆ ಯಾರಿಗೂ ಬೇಡ, ನಶೆ ಬೇಕು ಜೀವನದಲ್ಲಿ. ಜೀವನದಲ್ಲಿ ನಶೆ ಇಲ್ಲದೆ ಇದ್ರೆ ಮಜಾನೇ ಇಲ್ಲ. ಕೆಲವರೆಲ್ಲ ಹೇಳ್ತಾರೆ, ಏನಕ್ಕೆ ನೀನ್ ಸಿಗರೇಟ್ ಸೇದ್ತೀಯಾ, ಏನಕ್ಕೆ ನೀನ್ ಕುಡಿತೀಯಾ, ಏನಕ್ಕೆ ನೀನ್ ಡ್ರಗ್ ತಗೋ, ಏ ನಶೆ ನಶೆ ಬೇಕು ಜೀವನದಲ್ಲಿ. ಆದ್ರೆ ಅದು ಮಾದಕ ವಸ್ತುಗಳ ನಶೆ ಅಲ್ಲ. ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಿದ ಮೇಲೆ ಬರುವಂತ ಒಂದು ಮಜಾ ಇದೆ ಅಲ್ವಾ, ಆ ನಶೆ ಬೇಕು. ಜೀವನದಲ್ಲಿ ನಾವೇನೋ ಒಳ್ಳೆ ಕೆಲಸ ಮಾಡಿ ಒಂದು ನಾಲ್ಕು ಜನರಿಗೆ ಹೆಲ್ಪ್ ಮಾಡಿ ನಿಮ್ಮ ತಂದೆ ತಾಯಿ ನಿಮ್ಮನ್ನ ನೋಡಿ ಖುಷಿ ಪಡುವಂತ ಒಂದು ನಶೆ ಇದೆ ಅಲ್ವಾ, ನಮಗೆ ಖುಷಿಯ ನಶೆ ಇದೆ ಅಲ್ವಾ, ಆ ನಶೆ ಬೇಕು. ಜೀವನದಲ್ಲಿ ಸತ್ಯ ದಾರಿಯಲ್ಲಿ ನಡೆಯುವಂತಹ ಒಂದು ನಶೆ ಇದೆ ಅಲ್ವಾ, ಅದು ಬೇರೆ ಎಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅಂತಹ ನಶೆಯನ್ನ ಜಾಸ್ತಿ ಮಾಡಿಕೊಳ್ಳಿ. ಇನ್ನೊಂದೇನು ಅಂತಂದ್ರೆ, ಡ್ರಗ್ ಅನ್ನುವಂಥದ್ದು may be the end stage of ಮಾದಕ ದ್ರವ್ಯ ಅಂತ ಹೇಳ್ಬೋದು. ಸಿಗರೇಟು ಅಥವಾ ಆಲ್ಕೋಹಾಲ್ ಅದಾದ್ಮೇಲೆ ಅಲ್ಲಿಗೆ ಹೋಗೋ ಅಂಥದ್ದು. ಈಗ ಸಿಗರೇಟು, ಆಲ್ಕೋಹಾಲ್ ಡೆಫಿನೆಟ್ಲಿ ನಾನಂತೂ ಯಾರು ಕುಡಿಬೇಡಿ, ಆ, ಸೇದಬೇಡಿ ಅಂತಾನೆ ಹೇಳೋವಂಥದ್ದು. ಬಟ್ ಒಂದು ಸಣ್ಣ ಜಸ್ಟಿಫಿಕೇಶನ್ ನೀವು ಕೊಡ್ಬೋದು. ಯಾವಾಗ ಅಂತಂದ್ರೆ, ನೀವೊಂದು ಮೂವತ್ತೈದು ವರ್ಷ ಅಥವಾ ಒಂದು ನಲ್ವತ್ತು ವರ್ಷ ನೀವೆಲ್ಲ ದುಡಿದು ನಿಮ್ಮ ದುಡ್ಡಲ್ಲಿ ನಿಮ್ಮ ಲೈಫ್ ಮುಂದುವರಿತಾ ಇದ್ದಾಗ ನಿಮಗೊಂದು ಮೆಂಟಲಿ ಕೆಪಾಸಿಟಿ ಇರುತ್ತೆ, ಏನ್ ಸರಿ ಏನ್ ತಪ್ಪು ಅಂತ. ಆವಾಗ ಒಂದು ವೇಳೆ ನೀವು ಸಿಗರೇಟ್ ಸೇದೋದಕ್ಕೆ ಶುರು ಮಾಡ್ತೀರಾ, ಕುಡಿಯೋದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಶುರು ಮಾಡ್ತೀರಾ ಅಂತಂದ್ರೆ ಅದು ತಪ್ಪೆ. ಒಂದು ಸಣ್ಣ ಜಸ್ಟಿಫಿಕೇಶನ್ ಕೊಡ್ಬೋದು, ಅದು ನಿಮ್ಮ ಆ, ಯೋಚನೆಯಿಂದ ಬಂದಿದ್ದು ಅಂತ. ಬಟ್ ನೀವು ಶುರು ಮಾಡ್ತಾ ಇರುವಂಥದ್ದು ಕಾಲೇಜ್ ಲೆವೆಲಲ್ಲಿ, ಅಂದ್ರೆ ಯಾರು ಮಾಡ್ತಿದ್ದಾರೆ ಅವ್ರಿಗೆ ಹೇಳ್ತಾ ಇರೋವಂಥದ್ದು. ಆವಾಗ ನಿಮ್ಮ ಥಾಟ್ ಪ್ರಾಸೆಸ್ ಇಂದ ಬರುವಂಥದ್ದಲ್ಲ, ನಿಮ್ಮ ಫ್ರೆಂಡ್ ಫೋರ್ಸ್ ಮಾಡ್ದ ಅಥವಾ ನಿಮಗೆ ಯಾರೋ ಹೇಳ್ದ, ಯಾರೋ ಲೈಫ್ನ ಎಂಜಾಯ್ ಮಾಡ್ತಾ ಇದ್ದಾನೆ ಅನ್ನುವಂಥ ಉದ್ದೇಶಕ್ಕೆ ನೀವು ಕುಡಿತೀರಾ, ನೀವು ಸಿಗರೆಟ್ ಸೇದ್ತೀರಾ, ನೀವು ಡ್ರಗ್ ಯೂಸ್ ಮಾಡ್ತೀರಾ ಅಂತಂದ್ರೆ ಅದು ನಿಮ್ಮ ಥಾಟ್ ಪ್ರಾಸೆಸ್ ಅಲ್ಲ, ಅದು ಇನ್ನೊಬ್ಬನನ್ನ ನೋಡಿ ನೀವು ಸೆಳೆತಕ್ಕೆ ಒಳಗಾಗುವಂಥದ್ದು. ಅದಾದ ಮೇಲೆ ನಂತರ ಚಕ್ರವ್ಯೂಹ ಅದು ಮೇಡಮ್ ಹೇಳಿದ್ರಿ. ಆ್ಯಂಡ್ ಕಮಿಷನರ್ ಸರ್ಗೆ ಅಥವಾ ಈ ಕಾರ್ಯಕ್ರಮಕ್ಕೆ ದೊಡ್ಡ ಒಂದು ಅರ್ಥ ಬಂದಿದ್ದು ಆ ಮೇಡಮ್ ಬಂದ ಮೇಲೆ. Because ಅಲ್ಲಿ ಹೋದ್ಮೇಲೆ ಹೊರಗೆ ಬರುವಂಥದ್ದು ತುಂಬಾ ಇಂಪಾರ್ಟೆಂಟ್, ಅದು ಕೂಡ ಒಂದು ಸಾಧನೆ. Congratulations ma'am to you. ನಮ್ಮ ಸಿನಿಮಾದಲ್ಲಿ ನಮಗೆ ಇವಾಗ ಸಿನಿಮಾ ಎಲ್ಲ ಮಾಡ್ಬೇಕಾದ್ರೆ length is very important. Book my ಶೋನಲ್ಲಿ ನೀವು ನೋಡ್ತೀರಾ, ಆ, ಆ, ಎರಡು ಗಂಟೆ ನಲವತ್ತು ನಿಮಿಷ, ಎರಡು ಗಂಟೆ ಮೂವತ್ತು ನಿಮಿಷ ಇದೆಲ್ಲ. ಆವಾಗ ಒಂದೊಂದು ನಿಮಿಷನೂ ಮ್ಯಾಟ್ರ್ ಆಗುತ್ತೆ ನಾವು ಸಿನಿಮಾ ಲಾಕ್ ಮಾಡ್ಬೇಕಾದ್ರೆ. ಈಗ ಗೌರ್ಮೆಂಟ್ ರೂಲ್ ಏನಿದೆ ಅಂತಂದ್ರೆ ಎರಡು ನಿಮಿಷ ಸಿಗರೆಟ್ ಆ್ಯಡ್ ಹಾಕ್ಬೇಕು ನಾವು ಸ್ಟಾರ್ಟಿಂಗ್ ಅಲ್ಲಿ, ಆಮೇಲೆ ಬ್ರೇ ಇಂಟರ್ವಲ್ ಆದ್ಮೇಲೆ ಅದು ಕೂಡ ಆ ಟೂ ಫಾರ್ಟಿ ಏನು ಮೆನ್ಷನ್ ಮಾಡ್ತೀವಿ ಅದ್ರ ಒಳಗಡೆ ಆ್ಯಡ್ ಆಗುತ್ತೆ. ನಾವು ಲಾಕ್ ಮಾಡ್ಬೇಕಾದ್ರೆ ಒಂದು ಸಿನಿಮಾನ ನಮ್ಗೆ ಇಷ್ಟು ತಲೆ ಹಾಳಾಗುತ್ತೆ, ಎರಡು ನಿಮಿಷ ಧರ್ಮಕ್ಕೆ ಹೋಯ್ತಲ್ಲ ಇಲ್ಲಿ ಅಂತ. ಬಟ್ ಎಷ್ಟು ಜನ ಅದನ್ನ ನೋಡಿ ತಿದ್ಕೋತೀರಾ? I don't know. ಎಷ್ಟು ಜನರಿಗೆ ಅದು ಇಂಪ್ಯಾಕ್ಟ್ ಆಗುತ್ತೆ. Because ನೋಡಿ, ಒಂದು ಹೋಟ್ಲಲ್ಲಿ ನಾವು ನೋಡ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ಹೋಟ್ಲಲ್ಲಿ ಒಂದು ಟೀ ಕುಡಿದಾಗ ಅದಕ್ಕೊಂದು ಸೊಳ್ಳೆ ಬಿತ್ತು, ಒಂದು ನೊಣ ಬಿತ್ತು ಅಂದ್ರೆ ಹೋಟೆಲ್ ಓನರ್ ಹತ್ರ ಯಾವ ರೇಂಜಿಗೆ ಜಗಳ ಮಾಡ್ತೀರಾ, ವಿಡಿಯೋ ಆನ್ ಮಾಡ್ತೀರಾ, ಅದು ಹಿಂಗಿದೆ, ಕ್ವಾಲಿಟಿ ಚೆನ್ನಾಗಿಲ್ಲ, ಅದಿಲ್ಲ ಇದಿಲ್ಲ ಎಲ್ಲ ಹೇಳ್ತೀರಾ. ಆದ್ರೆ ಆ ಸಿಗರೇಟ್ ಪ್ಯಾಕೆಟ್ ಅಲ್ಲಿ ಇಷ್ಟು ದೊಡ್ಡದಾಗಿ ಹಾಕಿದೆ, ಆ ಇಂಜುರಿಯಸ್ ಹೆಲ್ತು, ಕ್ಯಾನ್ಸರು, ಅದು ಇದು, ಬಟ್ ಖುಷಿಯಿಂದ ಅದನ್ನ ತಗೋತೀರಾ. ಸೊ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ನಾವು ಬುದ್ಧಿವಂತರ ಎಲ್ಲ ಬುದ್ಧಿ ಸ್ವಲ್ಪ ಕಡಿಮೆ ಇರೋರ ಅಂತ. ಸೊ ಇವಾಗ it's it's the question only for the students. ಆ ಸ್ಟೂಡೆಂಟ್ಸ್ ಕೈ ಎತ್ತಬೇಕು, ಯಾರು ಸ್ಮೋಕ್ ಮಾಡಲ್ಲ, ಯಾರು ಡ್ರಿಂಕ್ ಮಾಡಲ್ಲ ಅಂತ. ಅಲ್ಲ, ಎಲ್ಲರೂ ಎತ್ತೀರ, ಅದು ಗೊತ್ತು ನಮ್ಗೆ ಬಿಡಿ. ಅಲ್ಲ, ದೊಡ್ಡವರು ಕೇಳ್ತಾ ಇಲ್ಲ because ಕಷ್ಟ ಆಗ್ಬೋದು ಕೈ ಎತ್ತಕ್ಕೆ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಅಲ್ವಾ? ಫ್ಯಾಂಟಾಸ್ಟಿಕ್. ಆ್ಯಂಡ್ ಇವಾಗ ನೀವು ಏನ್ ಮಾಡ್ಬೇಕು, ಮನೆಗೆ ಹೋಗ್ಬಿಟ್ಟು ಕನ್ನಡಿ ಮುಂದೆನು ಈ ಪ್ರಶ್ನೆ ಕೇಳಬೇಕು, ನಾನು ಡ್ರಿಂಕ್ ಮಾಡ್ತೀನೋ, ನಾನು ಸಿಗರೇಟ್ ಸೇದ್ತೀನೋ, ಕೈ ಎತ್ತೋಣ ಅಂತ. If the answer is yes, ಅಂದ್ರೆ ಕೈ ಎತ್ತಕ್ಕೆ ಆಗುತ್ತೆ ಕನ್ನಡಿ ಮುಂದೆ ಅಂತಂದ್ರೆ ಅದ್ಭುತವಾದಂಥ ಸ್ಟೂಡೆಂಟ್ಸ್ ನೀವೆಲ್ಲರೂ ಕೂಡ, ಆಯ್ತಾ?
ಎಸ್, ಅಂತಹ ಒಂದು ಸಮೂಹ ಅಗತ್ಯತೆ ಇದೆ. Because ನಮ್ಮ ದೇಶದ ಬೆನ್ನೆಲುಬು ಅಥವಾ ದೇಶದ ಶಕ್ತಿ ಯಾವುದು ಅಂತ ಕೇಳಿದ್ರೆ ಯುವಕರು ಅಂತ ಹೇಳ್ತಾರೆ, ಯೂತ್ಸು ಅಂತ. That is wrong. ದೇಶದ ಎಸೆಟ್ ಯಾವುದು ಅಂತ ಕೇಳಿದ್ರೆ ಯುವಕರು ಅಂತ ಹೇಳ್ತಾರೆ. ಆದ್ರೆ ದೇಶದ ಎಸೆಟಾ ಇಲ್ಲ ಲಯಾಬಿಲಿಟಿನ ಅನ್ನುವಂಥದ್ದನ್ನ ಯುವಕರು ನಿರ್ಧಾರ ಮಾಡ್ತಾರೆ. ನಿಜವಾದ ಸರಿಯಾದ ದಾರಿಯಲ್ಲಿ ನಡೆದ್ರೆ ಮಾತ್ರ ಅವ್ರು ಎಸೆಟ್ ಆಗ್ತಾರೆ, ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಲಯಾಬಿಲಿಟಿ ಆಗ್ತಾರೆ. ಸೊ ನೀವೆಲ್ಲ ಎಸೆಟ್ ಆಗಿದ್ದೀರಾ ಅಂತ ಅಂದ್ಕೋತಾ ಇದ್ದೀನಿ. ಅಂಡ್ ಇಂಥ ಒಂದು ಅವಕಾಶಕ್ಕೆ thank you so much. ಇನ್ನು ನಾನು ಜಾಸ್ತಿ ಮಾತಾಡಿದ್ರೆ ನೀವು ಹೇಳ್ತೀರಾ ನಿಮ್ದು ಸಾಕು, ಟೈಮ್ ಆಯ್ತು ನಮ್ಗೆ ಊಟಕ್ಕೆ ಅಂತ. ಇನ್ನೊಂದೇನು ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದೆ, ಡಿಸಿಪ್ಲಿನ್. ಎಲ್ಲಿಂದ ಶುರು ಆಯ್ತು ಅಂತಂದ್ರೆ ನನ್ನ ಮನೆಯಿಂದ ಡಿಸಿಪ್ಲಿನ್ ಶುರು ಆಗಿದೆ. ಆಕ್ಚುಲಿ ನನಗೆ ನಿನ್ನೆ ನಾನು ಬೆಂಗಳೂರು ಹೋಗ್ಬೇಕಿತ್ತು, ನಾಳೆ ನನ್ನ ಮೂವಿದೊಂದು ಲಾಂಚ್ ಇದೆ, ಅಂದ್ರೆ ಒಂದು ಕೆಲಸ ಇದೆ. ಸೊ ಈ ನನಗೆ ಗೀತಾ ಮೇಡಮ್ ಅವರು ಹೇಳಿದ್ರು ಇಂಥ ಇಂಥ ಒಂದು ಕಾರ್ಯಕ್ರಮ ಇದೆ, ದಯವಿಟ್ಟು ಬನ್ನಿ ಅಂತ. ಇದನ್ನು ನೋಡಿದಾಗ ನನ್ಗೆ ಅನ್ನಿಸ್ತು ಇಂಥ ಒಂದು ಅದ್ಭುತವಾಗಿರುವಂಥ ಒಂದು ಏನು ಕಾಸ್ ಇದೆ, ಇದನ್ನು ಮಿಸ್ ಮಾಡಿದ್ರೆ ಅದು ನಾನು ನನ್ನ ಲೈಫಲ್ಲಿ ಏನೋ ಮಿಸ್ ಮಾಡ್ದಂಗೆ. ಸೊ ಹಾಗಾಗಿ ಆ ಅವಕಾಶವನ್ನು ಬಳಕೆ ಮಾಡಿಕೊಂಡೆ. ಅದ್ರ ಜೊತೆಗೆ ಹೇಳೋವಂಥದ್ದು ಏನು ಅಂತಂದ್ರೆ ನಮ್ಮ ಜೀವನದಲ್ಲಿ ನಾವು ಏನಾಗಬೇಕು ಅಂತ ನಾವೇ ಡಿಸೈಡ್ ಮಾಡಬೇಕು. ಆ್ಯಂಡ್ ಡಿಸಿಪ್ಲಿನ್ ಬಗ್ಗೆ ಹೇಳಿದೆ ಅಲ್ವಾ, ಒಂದೇನು ಅಂತಂದ್ರೆ ನಾನು ಯೂಶುವಲಿ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮಿಂಗ್ ಅಂದ್ರೆ ನಿಮ್ಗೆ ಗೊತ್ತು, ಹನ್ನೊಂದು ಗಂಟೆ ಅಂತಂದ್ರೆ ಅದು ಹನ್ನೊಂದು ಹದಿನೈದು, ಹನ್ನೊಂದು ಇಪ್ಪತ್ತು, ಹನ್ನೊಂದುವರೆ. ನಾನು ನನ್ನ ಲೈಫಲ್ಲಿ ಹನ್ನೊಂದು ಗಂಟೆ ಪ್ರೋಗ್ರಾಮ್ಗೆ ಹನ್ನೊಂದು ಗಂಟೆಗೆ ಹೋದವನೇ ಅಲ್ಲ. ಸೊ ಇವತ್ತು ನಾನು ಹತ್ತು ಮೂವತ್ತೈದಕ್ಕೆ ಮನೆಯಿಂದ ಹೊರಟಿದ್ದೀನಿ, because ಪೊಲೀಸರು ಮಾಡ್ತಾ ಇರೋ ಕಾರ್ಯಕ್ರಮ ಆನ್ ಟೈಮ್ ಇರುತ್ತೆ ಅಂತ. ನನ್ನ ಯಾರೋ ಡ್ರ ಗಾಡಿ ಓಡಿಸ್ತಾ ಇದ್ರು, ಅವನಿಗೆ ಇಷ್ಟೊಂದು ಟೆನ್ಷನ್ ಆಗಿತ್ತು, ಅಯ್ಯೋ ಟೈಮ್ ಆಯ್ತು, ಅಯ್ಯೋ ಟೈಮ್ ಆಯ್ತು ಅಂತ. ಸೊ ಆ ಡಿಸಿಪ್ಲಿನ್ ನನ್ನ ಮನೆಯಿಂದ ಶುರು ಆಗಿದೆ. ಆ್ಯಂಡ್ ಇಲ್ಲಿ ದೇವರನ್ನೇ ನನಗೆ ಗೊತ್ತು, ಇಷ್ಟೊತ್ತು ನೀವು ತುಂಬಾ ಸೈಲೆಂಟ್ ಆಗೆಲ್ಲ ಕೇಳೋವಂಥ ಸ್ಟೂಡೆಂಟ್ಸ್ ಅಲ್ಲ ಅಂತ, ಬಟ್ ಡಿಸಿಪ್ಲಿನ್ ಬಂದಿದೆ ಅಂತಂದ್ರೆ ಅದಕ್ಕೆ ಕಾರಣ ಪೊಲೀಸರು ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅಂತ. ಆ ಡಿಸಿಪ್ಲಿನ್ ಒಳ್ಳೆಯ ಕೆಲಸದಲ್ಲೂ ಕೂಡ ಖಂಡಿತವಾಗಿರ್ಲಿ. ಇನ್ನೊಂದು ಕೊನೆಯದಾಗಿ, ನನಗೆ ಗೊತ್ತಿಲ್ಲ ಈ ವೇದಿಕೆಗೆ ನಾನು ಎಷ್ಟು ಸೂಕ್ತ ಅಂತ, ಬಟ್ ಒಂದು ವಿಚಾರದಲ್ಲಿ ನಾನು ಸೂಕ್ತ ವ್ಯಕ್ತಿ ಅಂತ ಹೇಳ್ಬೋದು. Because ಈಗ ಪೇರೆಂಟ್ಸ್ ಬಗ್ಗೆ ತುಂಬಾ ಜನ ಹೇಳಿದ್ರು, ಪೇರೆಂಟ್ಸ್ಗಳ ಜವಾಬ್ದಾರಿ ಅಂತ. ಆದ್ರೆ ಅಪ್ಪ ಸಿಗರೇಟ್ ಸೇದ್ಕೊಂಡು ಮಗನೇ ಸಿಗರೇಟ್ ಸೇದ್ಬೇಡ, ಅದು ಚೆನ್ನಾ ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಂದ್ರೆ ಮಗ ಕೂಡ ಆಯ್ತಪ್ಪ ಅಂತೇಳಿ ಫ್ರೆಂಡ್ ಜೊತೆ ಸೇರ್ತಾನೆ. ಅಪ್ಪ ನೈಂಟಿ ಹೊಡ್ಕೊಂಡು ಮಗನಿಗೆ ಹೇಳಿದ್ರೆ ಮಗ ಎಲ್ಲಿ ಕೇಳ್ತಾನೆ? ಸೊ ನಾವು ಫಸ್ಟ್ ಅದನ್ನ ನಿಲ್ಸಿದ್ರೆ ಮಾತ್ರ ಮಕ್ಕಳಿಗೂ ಅರ್ಥ ಆಗುತ್ತೆ. Because ನಮ್ಮ ಮಾತನ್ನ ಫಾಲೋ ಮಾಡಲ್ಲ, ನಮ್ಮ ಆಕ್ಷನ್ ಅನ್ನ ಮಾತ್ರ ಫಾಲೋ ಮಾಡುವಂಥದ್ದು. ಸೊ ಹಾಗಾಗಿ ನಾನು ಸಿಗರೇಟು ಒಂದು ಎರಡು ಮೂರು ಸಿನಿಮಾದಲ್ಲಿ ಆ ಸೀನ್ಗೋಸ್ಕರ ಸೇದಿರ್ತೀನಿ, ಬಿಟ್ರೆ ನನ್ನ ಲೈಫಲ್ಲಿ ನಾನು ಸಿಗರೇಟ್ ಸೇದೋನಲ್ಲ, ನನ್ನ ಲೈಫಲ್ಲಿ ನಾನು ಆಲ್ಕೋಹಾಲ್ ಟಚ್ ಮಾಡ್ದೋನಲ್ಲ. ಸೊ ಅದಕ್ಕೆ ನಾನು ಕಾನ್ಫಿಡೆಂಟ್ಲಿ ನನಗನ್ನಿಸ್ತು ಅಲ್ಲಿ ಕೂರ್ಬೋದು, ಒಂದೆರಡು ಒಳ್ಳೆ ಮಾತನ್ನ ಹೇಳ್ಬೋದು ನಿಮಗೆ ಅಂತ. ಒಳ್ಳೇದಾಗ್ಲಿ. ಆ್ಯಂಡ್ ಈ ಅವಕಾಶಕ್ಕೆ ಗೀತಾ ಮೇಡಮ್ ಆ್ಯಂಡ್ ಕಮಿಷನರ್ ಸರ್ಗೆ ಆ್ಯಂಡ್ ಅದೇ ರೀತಿ Nitte Institute of Professional Education ಸಂಸ್ಥೆಗೂ ಕೂಡ thank you so much ಹೇಳ್ತೀನಿ. ಆ್ಯಂಡ್ ಕಮಿಷನರ್ ಸರ್ ಹತ್ರ ಒಂದು ರಿಕ್ವೆಸ್ಟು, ಅವರೇನು ಒಳ್ಳೊಳ್ಳೆ ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಆ್ಯಂಡ್ ತುಳು ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ನನ್ನ ಹತ್ರ ತುಳುವಲ್ಲಿ ಮಾತಾಡಿದ್ರು, ಮುಂದಿನ ದಿನದಲ್ಲಿ ತುಳುವಲ್ಲೂ ಭಾಷಣ ಮಾಡ್ತಾರಂತವ್ರು. ಆ್ಯಂಡ್ ಈ ಡ್ರಗ್ ಅನ್ನುವಂಥ ಒಂದು ವಿಚಾರ ಏನಿದೆ, ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕಂಪ್ಲೀಟ್ಲಿ ಝೀರೋ ಆಗುವಂಥ ಕೆಲಸವನ್ನ ಅವ್ರು ಮಾಡಬೇಕು. ಆ್ಯಂಡ್ ನಾವೆಲ್ಲ ಅವ್ರಿಗೆ ಸಹಕಾರ ಕೊಡಬೇಕು. ಇಷ್ಟು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಆ್ಯಂಡ್ ಕೊನೆಯಲ್ಲಿ ನನ್ನ ಸ್ವಾರ್ಥದ ಮಾತು, ಇಷ್ಟೊಂದೆಲ್ಲ ಸ್ಟೂಡೆಂಟ್ಸ್ ಸಿಗಲ್ಲ, ಜೈ ಅಂತ ನನ್ನ ಸಿನಿಮಾ ಬರ್ತಾ ಇದೆ ಡಿಸೆಂಬರಲ್ಲಿ, ದಯವಿಟ್ಟು ನೋಡಿ. Thank you so much.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.